ಓ ಎಲ್ಲ ಸ್ಟೀಲ್ ಬಾಡಿಗಳು ಗುರು, ಬಾಡಿ ಬಿಲ್ಡರ್ಸ್. ಅವು ಇಡಮೆ ಆರಾಯ್ತು.
ಟೋಲ್ನವರು ಪರ್ಮಿಷನ್ ಕೊಟ್ಟರು ಗುರು, ಅದಕ್ಕೆ ಗಾಡಿಗಳನ್ನ ಇಲ್ಲಿ ಹಾಕಿ ಟೆಂಟ್ ಹಾಕೊಂಡ್ಬಿಟ್ಟಿದ್ದೀವಿ ನೋಡಿ. ಇದ್ರ ಎದುರುಗಡೆಗೆ ಬಂದರೆ ಇದು ಆಫೀಸು.
ಇಲ್ಲೊಬ್ಬ ಯಾರೋ ಒಬ್ಬ ಹೆಂಗ ಆಡ್ತಾನೆ ನೋಡಿ ಬೈಕ್ ಮುಂದೆ ನಿಂತ್ಕೊಂಡು. ಆಗ್ಲೇ ನೋಡ್ತೀನಿ ಫಾಲೋ ಮಾಡ್ತಾನೆ, ಮುಂದೆ ಬರ್ತಾನೆ. ಇಲ್ಲಿ ನೋಡಿ ಸಿಂಗ್ಲಿಕಗಳು ಹೆಂಗವೆ ರೋಡ್ ಸೈಡಲ್ಲಿ. ಏ ಮಚ್ಚ ಹೆಂಗ ಇದ್ದೀರಾ ಲೇ ಗುರು? ಲಾರ್ಡ್ ಹನುಮಾನಜಿ ಎಷ್ಟು ದೊಡ್ಡದಾಗೈತೆ ಮಂದಿರ. Hi hi hi. ಅಯ್ಯೋ ಅಯ್ಯೋ ಎಮ್ಮೆ ನಿಂದೆ ಅಣ್ಣ ಅಣ್ಣ ಈಗ ಏ ಬಫೆಲೋ ಹುಡುಗಿರೆಲ್ಲ ನೋಡಿ ಗುರು ಕೆರೆ ಕಡೆಗೆ ಹೋಯ್ತವ್ರೆ, ಕೆರೆ ಕಡೆಗೆ. ಹೆಂಗೈತೆ ಗೊತ್ತಾ ವಾತಾವರಣ? ರಾಮಕೋನ ಅಂತ ಊರ ಹೆಸರು ಮಧ್ಯಪ್ರದೇಶದಲ್ಲಿ. ಸೊ ಗಾಡಿ ಅಂತೂ ಇಂತೂ ರೆಡಿ ಆಯಿತು. ಯೋಕು ಯಾವುದಾದ್ರು ಬೇರೆದು ಆಲ್ಟ್ರ್ ಮಾಡಿ ಹಾಕಿದ್ದಾರೆ, ತೊಂದರೆ ಇಲ್ಲ, ಈಗ ನಡೀತಾ ಇದೆ. ಈಗ ಚೈನ್ ಗೀನ್ ಲೂಬ್ ಗೀಬ್ ಮಾಡಿಸ್ಕೊತಾವನೆ, ರೆಡಿ ಆಯಿತು ಗುರು. ಜಡ್ದು ಜಡ್ ಸವಾಸ ಹಗಲೆಲ್ಲ ಉಪವಾಸ ನಂಗೆ ಆಯಿತು. Thank you bhaiya, ಬಹುತ್ ಬಹುತ್ ಧನ್ಯವಾದ.
Thanks.
ಈ ರೈಡಲ್ಲಿ ಏನು ಗೊತ್ತಾ ನಮಗೆ, ಫಸ್ಟ್ ದಿನ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಗುರು. ಎರಡನೇ ದಿನ ನ್ಯಾಚುರಲ್ ಡಿಸಾಸ್ಟರ್ ಆಗೋಯ್ತು. RX ಬೋರು ಇದೆಲ್ಲ ಆಗಿ ರಿಪೇರಿ ಮಾಡೋಷ್ಟ್ರಾಗಿ ಒಂದೂವರೆ ದಿನ ಆಗೋಯ್ತು ಗುರು. ಸೊ ಎರಡನೇ ದಿನ ಕಷ್ಟ ಆಯಿತು, ಮೂರನೇ ದಿನ ಸ್ವಲ್ಪ ಕಷ್ಟ ಆಯಿತು. ನಾಲ್ಕನೇ ದಿನದಿಂದ ಚಿಂದಿಯಾಗಿ ಹೊಡಿತಾ ಇದ್ವಿ ಬೈಕ್ ನಮ್ಮ ಹತ್ರ. ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಿದ್ವಿ ಬೈಕಿಗೆ, ಬಾಡಿ ಅಡ್ಜಸ್ಟ್ ಆಗ್ಬಿಟ್ಟಿದೆ ಕ್ಲೈಮೇಟ್ಗೆ. So no worries at all, ಆರಾಮಾಗಿ ಹೋಗ್ತಾ ಇದ್ದೀವಿ, ಯಾವ ತೊಂದರೆ ಇಲ್ಲ, ಏನಿಲ್ಲ. ಅಯ್ಯೋ ಅಯ್ಯೋ ಅಪ್ಪ ಅನ್ನಂಗೆ ಏನು ಸೀನ್ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದೀವಿ. ಮನುಷ್ಯನ ಬಾಡಿನೇ ಅಂತದ್ ಗುರು, ಯಾವ ಕ್ಲೈಮೇಟ್ಗಾರ ಹೆಂಗಾರ ಅಡ್ಜಸ್ಟ್ ಆಗಬೇಕು. ಸ್ಟಾರ್ಟಿಂಗಲ್ಲಿ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ. ಇದು ಯಾವ್ದೋ ರೋಡ್ ಗೊತ್ತಿಲ್ಲ ಗುರು, ರೋಡ್ ಅಕ್ಕಪಕ್ಕ ಬಿದಿರು ಬಿದಿರು ಮಳೆಗಳೇ ಎತ್ಕೊಬಿಟ್ಟ ಗುರು. ಎಲ್ಲಿ ನೋಡಿದ್ರು ಬಿದಿರು ಬಿದಿರು ಬಿದಿರು. ಸೂಪರ್ ಮಾತ್ರ ಸಖತ್ತಾಗಿ ಕಾಣ್ತಾ ಇತ್ತು ರೋಡ್ಗೆ ಹೋಗು. ಹೆಚ್ಚು ಕಮ್ಮಿ ಒಂದು 200-300 ಮೀಟ್ರ್ ಇತ್ತು, ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಗುರು. ಸಖತ್ತಾಗೈತೆ ವಿಡಿಯೋ ಗಿಡಿಯೋ ಶೂಟ್ ಮಾಡೋಕ್ಕೆ, ಮೀನ್ಸ್ ಸಿನಿಮ್ಯಾಟಿಕ್ ವಿಡಿಯೋಸ್, ಹಾಗೆ ಸಿನಿಮಾ ಸಾಂಗ್ಸ್, ಇದಕ್ಕೆಲ್ಲ ಚೆನ್ನಾಗೈತೆ ರೋಡ್ ಮಾತ್ರ. ಅಲ್ಟಿ ಆಗೈತೆ ನೋಡಿ, ಆ ಕಡೆ ಈ ಕಡೆ ಎರಡು ಕಡೆನೂ ಬಿದ್ರದು ಫುಲ್ ನೋಡಿ. ಆಹಾ ಎಲ್ಲೋ ಹೋಯ್ತಾರ ಫೀಲಿಂಗ್ ಗುರು. ಏನು ಅದ್ಭುತ ಗುರು, ಏನು ಅದ್ಭುತ.
ಏನಂತೀರಾ?
ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ತುತ್ತು ಜಟಕ ಬಂಡಿ, ವಿಧಿ ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ.
Really, really amazing, amazing.
ಈಗ ಯಾವುದೋ ಒಂದು ಘಾಟ್ ಸೆಕ್ಷನ್ ತರ ಪ್ಲೇಸ್ ಸಿಕ್ಕಿದೆ, ಅಲ್ಲಿ ಹೋಗ್ತಾ ಇದೀವಿ ಗುರು ಆರಾಮಾಗಿ ಪೀಸ್ಫುಲ್ ಆಗಿ. State highway, double road, road super ಆಗಿದೆ, ನೋ ಇಶ್ಯೂಸ್ ಅಟ್ ಆಲ್. ಯಾವುದೋ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯಿತು. ಯಾವುದೋ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರೋ ಒಂದು ದೇವಸ್ಥಾನ ಐತೆ ನೋಡಿ ಗುರು.
ಸೂಪರ್ ಅಲ್ವಾ? ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದು ಫೇಮಸ್ ದೇವಸ್ಥಾನ ಇರಬೇಕು. ಅಪ್ಪ ತಂದೆ ಕಾಪಾಡಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದಾಗ ಮಾಡಮ್ಮ ತಾಯಿ. ಇಲ್ಲಿ ನೋಡಿ ಸಿಂಗ್ಲಿಕಗಳು ಹೆಂಗವೆ ರೋಡ್ ಸೈಡಲ್ಲಿ. ಏ ಮಚ್ಚ ಹೆಂಗ ಇದ್ದೀರಾ ಲೇ, ಸೂಪರ್ ಕಣ್ರಿ ನೀವೆಲ್ಲ. ಲೇ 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 ನಗರ್ಬಿಟ್ಟೆ ಕಣೋ. ಪ್ರಾಪರ್ ಗಾಡಿ ಸೆಕ್ಷನ್ ಗುರು, ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗೆ ಗಾಡಿದು. ಮೆರಿತಾನೆ ಹಂಗೆ ಈಗ ಮೆರಿತಾನೆ RX. Ultimate feeling ಹೊಡ್ಯಕ್ ಮಾತ್ರ ಘಾಟು ಸಖತ್ತಾಗೈತೆ. ನಮ್ಮ ಚಿಕ್ಕಮಗಳೂರು ಸೈಡು ಘಾಟ್ ಇದ್ದಂಗೆ ಐತೆ ಗುರು. ಸೇಮ್ ಸಿಮಿಲರ್, ಬೆಟ್ಟ ಗುಡ್ಡ ಮರ ಗಿರ ಎಲ್ಲ same, road same, everything is same. ನಮ್ಮ ಹುಡುಗ ಬರಲಿಲ್ಲ, ಅದಕ್ಕೆ ವಾಪಸ್ ಬಂದೆ ನೋಡೋಕ್ಕೆ ಅಂತ. ನಾ ಕೋತಿಗಳು ಫೋಟೋ ತಕ್ಕೋತೀನಿ, ನಾನು ವಿಡಿಯೋ ಗಿಡಿಯೋ ಮಾಡ್ಕೊತಿದ್ದ. ನನ್ನೆಲ್ಲರೂ ದಬಾಕಿ ಕಾಲು ಗೀಲ್ ಕಿಸ್ಕೊಬಿಟ್ನ ಅಂತ ಬಂದೆ ಭಯ ಪಡ್ಕೊಂಡು. ನೋಡಿದ್ರೆ ಕೋತಿಗಳದ್ದು ಫೋಟೋ ತಕೊಂಡ್ ಹೋಯ್ತಾವನೆ ಪುಣ್ಯಾತ್ಮ. ಇಲ್ಲ ಯಾವುದೋ ಒಂದು ಅಯ್ಯ ಕೂತೈತೆ ನಮ್ಮ ಕಡೆ ಎಮ್ಮೆ ಥರ, ಇದು ಎಷ್ಟು ಕೊಡುತ್ತೆ ಆಯಿಲ್ ಕೊಡೋದು ಕೇಳಂದ್ ಬನ್ನಿ, ಕೇಳಬನ್ನಿ. ಅಣ್ಣ इधर आओ, थोड़ा इंफॉर्मेशन पूछने के लिए, एड्रेस पूछना है। उधर से ही, उधर से इधर हमको कश्मीर जाना है, किधर जाना है? नाश्ता नाश आपकी है सब। ಎಷ್ಟು ಕೊಡುತ್ತೆ ಹಾಲು? ಕಿತ್ನಾ ದೇತೆ है ಮಿಲ್ಕ್? ಅಯ್ಯೋ ಅಯ್ಯೋ ಎಮ್ಮೆ ನಿಂದೆ ಅಣ್ಣ. ಅಣ್ಣ ಏ ಬಫೆಲೋ ಕ್ಯಾ
ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಏ ಗಾಯ ತೇರಾ ಹೇ ಗಾಯ್ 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 ಬಸ್ ಬಸ್. ಎಷ್ಟು ಕೊಡುತ್ತೆ ಹಾಲು? ಕಿತ್ನಾ ದೇತೆ ಮಿಲ್ಕ್? दूध दूध बहुत देते, 10 ಲೀಟರ್. ಅಚ್ಚ ಅಚ್ಚ ಮಗನೇ ನಿಂಗೆ ಐತೆ ಅಂತ. ಆತ ಅಮ್ಮ, ಬಾಯ್, ಟಾಟಾ, ಸಿ you, Tata. ಹೆಂಗ ಊರು ನಮ್ಮ ಕಡೆ ತರನೇ 10 ಲೀಟರ್ ಕೊಡ್ತದಂತ ಎಮ್ಮೆ. ಸುಳ್ಳು ಹೇಳ್ತಾನ ಅಯ್ಯ. ಇದ್ಯಾವುದೋ ಊರು ಗೊತ್ತಿಲ್ಲ ಗುರು, ಮೇಲ್ಗಡೆ ಬಂದಿದ್ದೀವಿ. ಒಂಥರ ಸ್ವರ್ಗ ಸ್ವರ್ಗ ಕಂಡಂಗೆ ಕಾಣ್ತೈತೆ. ನಮ್ಮ ಊಟಿ ಊಟಿ ನೆನ್ಪು ಬರ್ತಾ ಇದೆ ನನಗೆ. ಊಟಿ ಊಟಿ ಊರು ಸೇಮ್ ಫೀಲಿಂಗು. ತಣ್ಣ ಹೊಡಿತೈತೆ ಗಾಳಿ, ಯವ್ವ ಅನ್ಸ್ತೈತೆ. ಇಲ್ಲಿ ಯಾವುದೋ ಟೀ ಶಾಪ್ ನಿಲ್ಲಿಸ್ತು ಗುರು. ನಾವು 2-3 ದಿನದಿಂದ ಪ್ರೋಟೀನ್ ತಿಂದಲೇ ಆಮ್ಲೆಟ್ ಕಂಡುಬಿಡ್ತು ಮೊಟ್ಟೆ, ಅದಕ್ಕೆ ನಿಲ್ಲಿಸಿದ್ದೀವಿ. ಹಂಗೆ ಟೀ ಕುಡಿತಾರಂತ ಬ್ರೋ, ಅದಕ್ಕೆ ನಿಲ್ಸಿದ್ದೀವಿ. ಅಲ್ಲಾಡ್ತೈತೆ.
ಸೊ ಹಾಗೆ ವಿಡಿಯೋ ಎಡಿಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಬೇಕಿತ್ತು ಯೂಟ್ಯೂಬ್ಗೆ. ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬಲ್ಲೇ ಇದ್ದೀರಾ ನೀವೆಲ್ಲ, ಯಾರಾದರೂ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡೋದು ಮಾಡಿ ಬೇರೆ ಕೂಡ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್.
ನೋಡು ಗುರು, ಇಲ್ಲೇ ನಾನೇ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ, ಸೀದಾ ಊಟ ಕಷ್ಟ. ನಾನೇ ಆಮ್ಲೆಟ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಹಬ್ಬ ಇಲ್ಲಿ ಇವ್ರಿಗೆ ಮಾಡೋಕ್ಕೆ ಬರಲ್ಲ ಅಂದರು, ಸೊ ನಾನೇ ಆಗ್ತಾ ಇದ್ದೀನಿ. ಭಯ್ಯ ಪ್ಲೇಟ್ ದೀಜಿಯೋ. ಯಾರೋ ಬಯ್ಯ rx bikes ನೋಡಿ ಅವ್ರ ಗಾಡಿ ಹತ್ರ, ಅವ್ರ ತಂದೆ ಹತ್ರ, ಅವ್ರ ತಾತನ ಹತ್ರ ಜಾವ ಆಯಿತು ಅಂತ ಹೇಳ್ತಾ ಅವ್ರೆ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ಭಯ್ಯ ಮಾತಾಡ್ತಾ ಅವ್ರೆ. ಇವನಿಗೆ ಹಿಂದೆ ಅಷ್ಟಕ್ಕಷ್ಟೇ ಕತ್ಲಾಡ್ಸ. इसको हिंदी उतना नहीं आता है, मेरे को बोलो क्या बोलना है, क्या मैं वो समझाता उसको.
अपने पास भी पुरानी गाड़ी है, मैंने बोला
आपका क्या जावा है?
जावा है,
हाँ, जावा है। दादाजी का है, पिताजी का है?
अपने पास ही है, और एक SD है 250।
अपने पास ही है। SD 250 classic है, क्लासिक मॉडल
मॉडल वो है 1885 का होगा।
85 का, ठीक है ठीक।
ವಿಡಿಯೋ ಅಪ್ಲೋಡ್ ಮಾಡಿ ಹೊರಟೋಗುರು, ಹೊರಟ್ಬಿಟ್ಟು ಒಂಟು ಬಿಟ್ಟು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸ್ಟೋರಿ ಕೂಡ ಹಾಕಿದ್ದೀನಿ. ಹೋಗಿ ದಯಮಾಡಿ ಚೆಕ್ ಮಾಡ್ಕೊಂಡು ನೋಡಿ ಗುರು, ಸಪೋರ್ಟ್ ಮಾಡಿ. ಸಿಕ್ಕಾಪಟ್ಟೆ ಕಷ್ಟ ಮಾಡಿ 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 ಬಿದ್ದು ಮಾಡ್ತಾಯಿದ್ದೀನಿ ನಿಮಗೆಲ್ಲ ಎಂಟು ಅಂತ. ಸೊ ಅದಕ್ಕೆ ಸಾರ್ಥಕತೆ ಆಗಬೇಕು ಅಂದರೆ ನೀವೆಲ್ಲ ಹೋಗಿ ಸಪೋರ್ಟ್ ಮಾಡಬೇಕು. ವಿಡಿಯೋ ನೋಡೋದೆಲ್ಲ ಗುರು, ಹಂಗೆ ಶೇರ್ ಮಾಡಬೇಕು. ಮೇಯ್ನು ಶೇರ್ ಮಾಡಿ, ಮೇಯ್ನ್ ಶೇರ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಗುರು. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರ್ದಾದ್ರೂ ನಮ್ಮ ಮೊಬೈಲ್ ಕಿತ್ಕೊಂಡು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಗುರು, ನಮಗೆ ಅದೇ ಖುಷಿ. ನಿಮ್ಮ ಸಪೋರ್ಟ್ ಒಂದೇ ನಮಗೆ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ. ಹೋಗಿ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಆಗಾಗ ಆಗಾಗ ಅಪ್ಡೇಟ್ ಬರ್ತಾ ಇರುತ್ತೆ ಮುಂಚೆನೆ. ಲಾರ್ಡ್ ಹನುಮಾನಜಿ ಎಷ್ಟು ದೊಡ್ಡದಾಗೈತೆ ಮಂದಿರ, ಸೂಪರ್ ಅಲ್ವಾ? ಜೈ ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ ದೂತೇ ನಮಃ. ಅಪ್ಪ ತಂದೆ ಕಾಪಾಡಪ್ಪ, ಎಲ್ಲರನ್ನು ಕಾಪಾಡಪ್ಪ, ನಮ್ಮ ರೈಡು ಸುಖಕರವಾಗಿರಲಿ ಎಂದು ಆಶೀರ್ವಾದಿಸಪ್ಪ ತಂದೆ. ಇದ್ಯಾವುದೋ ಹಳೇ ಹಳೇ ನ್ಯಾಷನಲ್ ಗುರು, ಎಲ್ಲ ಹಳೇದಾಗ್ಬಿಟ್ಟೈತೆ. ಏನೋ ಒಂಥರ ಯಾವುದೋ ಕ್ಯಾಲಿಫೋರ್ನಿಯಾ ಗಿಲಿಫೋರ್ನಿಯಾದೆಲ್ಲ ಹೋದಂಗೆ ಆಯ್ತೈತೆ ಗುರು ನಮಗೆ. ಎಂತೆಂಥ ಇವುಗಳು ನೋಡ್ಬಿಡ್ತಾವ, ಎಂತೆಂಥ ಜಾಗಗಳಲ್ಲಿ ಹೋಗ್ತಾ ಇದೀವಿ ನಾವು. ಬೇಷ್ ಬೇಷ್, ಇಡೀ ಅರ್ಧ ಇಂಡಿಯಾನೇ ಸುತ್ತಿಲ್ಲ, ಕಾಲ್ ಭಾಗ ಇಂಡಿಯಾ ಸುತ್ತಂಗೆ ಆಗುತ್ತೆ. ಅರ್ಧ ರೋಡು ರೋಡು ರೋಡು. ಅಯ್ಯೋ ಎಂಥ ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡಿ ಈಗ. Wow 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 wow, very nice. Oh God, what a beautiful creations. ಸುತ್ತಲೂ ಬೆಟ್ಟ ಹಂಗೆ ಮಬ್ಬ ಕಾಣಿಸ್ತೈತೆಲ್ಲ.
ಸೂಪರ್ ಅಮ್ಮ. ರೋಡ್ ಮಧ್ಯದಲ್ಲಿ ಅಕ್ಕಪಕ್ಕ ಸಣ್ಣ ಮರಗಳು, ಆ ಕಡೆ ಸೈಡು ಈ ಕಡೆ ಸೈಡು ಛತ್ರಿ ಮರಗಳು, ಸಖತ್ತಾಯ್ತಲ್ವಾ ರೋಡು. ಈ ರೀತಿ ಲಶ್ ಗ್ರೀನ್ ರೋಡ್ ಸೈಡಲ್ಲೆಲ್ಲ ನೋಡೋಕೆ ಏನೋ ಒಂಥರ ಚಂದ ಗುರು. ಸಣ್ಣ ರೋಡು ಆದ್ರೂ ಬಹಳ ಫ್ರೀ ಆಗಿದೆ, ಆರಾಮಾಗಿ ಹೋಗ್ತಾ ಇದ್ವಿ ಕ್ರೂಸಲ್ಲಿ. 70 80 80 ರೇರು, 70 60 70 ಇಷ್ಟರಲ್ಲೇ ಹೋಗ್ತಾ ಇದೀವಿ ಗುರು. ಜಾಸ್ತಿ ರಫ್ ಮಾಡಂಗಿಲ್ಲ twostrokes ಗಾಡಿಗಳನ್ನ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಕಷ್ಟ ಆಗುತ್ತೆ. ಒಳ್ಳೆ ಚಚ್ಕೊಂಡು ಹೋಗೋದ್ರೆ ಇಷ್ಟರೊಳಗೆ ಹೆಚ್ಚು ಕಮ್ಮಿ ಡೆಲ್ಲಿ ಬಿಟ್ಟು ಹೋಗ್ಬಿಡ್ತಿದ್ವಿ. ಬಟ್ ನಾವು ಹೋಗ್ತಾ ಇರೋದೇ ನಿಧಾನ, ಗಾಡಿಗಳನ್ನು ಗಮನದಲ್ಲಿ ಇಟ್ಕೊಂಡು, ನಮ್ಮನ್ನು ಗಮನದಲ್ಲಿ ಇಟ್ಕೊಂಡು, ಎಲ್ಲಾನು ಪರಿಸ್ಥಿತಿಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಈ ರೀತಿ ಟ್ರಿಪ್ ರೈಡ್ ಮಾಡ್ತಾ ಇದೀವಿ. ಬಹಳ ನೆಮ್ಮದಿ ಆಗಿದೆ ಗುರು, ಯಾವ್ದು ರಶ್ ಇಲ್ಲ, ಎಂಥದ್ದು ಇಲ್ಲ. ನಾವು ಮೇನ್ ಇರೋದು ನಮಗೆ lehladakh. ಶ್ರೀನಗರದಿಂದ ಸ್ಟಾರ್ಟ್ ಆದ್ರೆ ಆಹಾ ಏನ್ ಡೆಸ್ಟಿನೇಷನ್ ಅಂತೀರಾ. ವಾತಾವರಣ ಹೈ ಕ್ಲಾಸ್ ಆಗೈತೆ ಗುರು, ಒಳ್ಳೆ ವಾತಾವರಣದಲ್ಲೇ ಕರ್ಕೊಂಡು ಹೋಗ್ತಾ ಐತೆ ಗೂಗಲ್ಲು, ತೊಂದರೆ ಇಲ್ಲ. ಒಳ್ಳೆ ನೇಚರ್ ಮಧ್ಯೆ ರೋಡು, ನೇಚರು ಪ್ಲಸ್ ಜನ ಪ್ಲಸ್ ಪರಿಸರ ಎಲ್ಲ ಸೂಪರ್ ಅನ್ಕೊಬಿಡಿ. ಈ ಮಧ್ಯಪ್ರದೇಶ, ಈ ಹರಿಯಾಣ, ಈ ಉತ್ತರ ಪ್ರದೇಶ ಈ ಕಡೆ ಸೈಡೆಲ್ಲ ಸ್ಕಾರ್ಪಿಯೋಗಳು ಜಾಸ್ತಿ ಇದ್ರು. ಹೊಸಿ ಸ್ಕಾರ್ಪಿಯೋ ಇಲ್ಲ, ಇಲ್ಲೆಲ್ಲ ಸ್ಕಾರ್ಪಿಯೋ, ಮಹೀಂದ್ರ ಗಾಡಿಗಳೇ ಸಿಕ್ಕಾಪಟ್ಟೆ. ಮಹೀಂದ್ರ ಯಾವ್ಯಾವ ಬ್ರ್ಯಾಂಡ್ ಅವ ಎಲ್ಲ ಕಾರ್ಗಳಾಗುರು. ಮಹೀಂದ್ರ ಸ್ಕಾರ್ಪಿಯೋ ಇಂದ ಹಿಡಿದು, ಮೇಜರ್ ಇಂದ ಹಿಡಿದು, ಜೀಪ್ ಇಂದ ಹಿಡಿದು ಪ್ರತಿಯೊಂದು ಅರ್ಮೋಡ ಅಂತ ಬರುತ್ತೆ, ಅದು ಎಲ್ಲ ಗಾಡಿಗಳವೆ. ಮಹೀಂದ್ರ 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 ಮಹೀಂದ್ರದವ್ರಿಗೆ ವ್ಯಾಪಾರ ಕೊಡ್ತಾರ ಇವರು ಗುರು. ನೋಡಿ ನನ್ನ ಮುಂದೆ ಒಂದು ಸ್ಕಾರ್ಪಿಯೋ ಹೋಯ್ತೈತೆ. ಹೊಸಿ ಗಾಡಿಗಳು ನೋಡಿಲ್ಲ ಬೆಳಗ್ಗೆ ನಾನು. ಎಲ್ಲ ರೈತರೇ, ಯಾರು ಏನು ಬಿಸ್ನೆಸ್ ಮನ್ಸು ಹಂಗೆ ಹಿಂಗೆ ಅಂತ ಎಲ್ಲ, ಯಾರಾದ್ರೂ ಆಗ್ಲಿ ಸ್ಕಾರ್ಪಿಯೋ ಇಟ್ಟಿರ್ಬೇಕಣ್ಣ. ಸ್ಕಾರ್ಪಿಯೋ ಅಂದ್ರೆ ಪ್ರಾಣ ಈ ಕಡೆಯವ್ರಿಗೆ. ಆಹಾ, ಪರಿಸರ ಸುಂದರ ಸುಶೀಲ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ತುತ್ತು ಮಧ್ಯದಲ್ಲಿ ಏನಿದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು ಗುರು, ಸೂಪರ್ ಅಲ್ವಾ? ನಾನು RX, ನೀವು ಈ ಪರಿಸರ, ಮಧ್ಯಪ್ರದೇಶ ಮಾತ್ರ ಅಲ್ಟಿಮೇಟ್ ಆಗೈತೆ ಗುರು, ಸಖತ್ತಾಗೈತೆ. ಮತ್ತೊಂದು ಯಾವ್ದೋ ಗಾಡಿ ಸೆಕ್ಷನ್ ಸಿಕ್ತು ಗುರು, ಫುಲ್ಲು ಮೇಕ್ ಮೇಲ್ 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 ಹೋಯ್ತಾನೆ ಇದೀವಿ. ಸೂಪರ್ ಆಗೈತೆ ಗುರು. ಎಲ್ಲ ಹೆಲ್ತಿ ಜನ ಹೆಲ್ತಿಯಾಗಿ ಕಾಣ್ತಾವ್ರೆ, ಎಲ್ಲ ಸಖತ್ತಾಗೈತೆ. ರೋಡ್ ಅಂತೂ ಅಲ್ಟಿಮೇಟ್, ಬೆಣ್ಣೆ ಬೆಣ್ಣೆ, ಬ್ರೆಡ್ ಮೇಲೆ ಬೆಣ್ಣೆ ಹಾಕ್ದಾಗ ಹೆಂಗ್ ಕರ್ಗೋಗುತ್ತೆ ಹಂಗೆ ರೋಡ್ ಮೇಲೆ ನಮ್ಮ rx ಕರ್ಗೋಯ್ತ ಅವನ ಮೇಲಿಂದ ಕೆಳಗೆ ಜಾರ್ತಾ ಅವನ ಸಸ್ಯ. ಅಮಾವಾಸ್ಯೆ ಹೆಂಗಿದೆಯಮ್ಮ ಎಕ್ಸ್ಪೀರಿಯನ್ಸು?
Oh, nice.
ಓಯ್ ಓಯ್ ನಿನ್ನ ಕೋತಿಗಳ ಸಾಗರ. ರೋಡ್ ಸೈಡ್ ಫುಡ್ಡರ್ ಕೊಟ್ಟು ಹೋಗ್ಬಿಡ್ತಾರೆ, ರೋಡ್ ಸೈಡಿಗೆ ಬರುತ್ತೆ ನಮ್ಮ ಮನುಷ್ಯರು ಊಟಕ್ಕೆ ಚೆನ್ನಾಗಿ ನನ್ನ ಮಕ್ಳು ಬರೋರು. ಅಯ್ಯೋ ಕೆಂಪು ತಿಕ್ಕದ ಕೋತಿ, ಇಲ್ಲೆಲ್ಲ ಬರೀ ಕೆಂಪು ತಿಕ್ಕ ಕೋತಿಗಳಿಗೆ, ಹೊಸಿ ಇಲ್ಲ ತೋರಿಸ್ತಾರ್ರಿ. ಕೆಂಪು ತಿಕ್ಕ ಗುರು, ಕೆಂಪು ಮಗ ಕೆಂಪು ತಿಕ್ಕ. ಇಲ್ಲ ನೋಡಿ ಇಲ್ಲಿ ಇಲ್ಲಿ ಇದ ಲೇ ತಿಗನ ಮೇಘ ಹಾಕೊಂಡು ನಡೀತಾ ಕೂತಾರ ಹಂಗೆ.
ಇಲ್ಲೊಂಥರ ಜಾತಿ ಕೋತಿಗಳು ಗುರು, ಕೆಂಪು ತಿಕ್ಕದ ಕೋತಿಗಳು. ಮಕಾನು ಕೆಂಪುಗಳೈತೆ, ತಿಕ್ಕನು ಕೆಂಪಗೈತೆ. ಮಚ್ಚಾಸ್ ರೋಡಿಗೆ ಬರ್ಬೇಡಿ ಕಣ್ರು, ಸತ್ತೋಯ್ತೀರ ಕಣ್ರು, ಬರ್ಬೇಡಿ. ಇದು ಯಾವ್ದೋ ತುಯ್ಯಪ್ಪಾಣಿ ಅಂತ ಹೆಸರು. ಫುಲ್ ಜಂಗಲ್, ಜಂಗಲ್ ಮೇ ಮಂಗಲ್ ನಂಗೆ ಫುಲ್ಲು ಬೀಟೆ ಮರಗಳು ಗುರು. ಗೌರ್ಮೆಂಟು ಹೆಂಗೈತೆ ನಮ್ಮ ಕಡೆ ಆಗಿದ್ರೆ ಎಲ್ಲಾನು ಕದರ್ಸ್ ಕದರ್ಸ್ ಉದುರ್ಸಾಕಿರೋರು ಗುರು. ಇಲ್ಲಿ ನೋಡಿ ಎಷ್ಟು ವಿಶಾಲವಾಗಿ ಆರಾಮಾಗಿ ಬಿಟ್ಟವ್ರೆ. ಅದಕ್ಕೆ ಈ ಕಡೆಯಿಂದ ಜಾಸ್ತಿ ನಮ್ಮ ಕಡೆಗೆ ಮರಗಳು ಬರೋದು ಸಾಗಾಣಿಕೆಯಾಗಿ ಅಲ್ವಾ. ವಾವ್ ವಾವ್ ವಾವ್, ಎಂಥ ಮನೆ ಕಟ್ಕೊಳವನು, ಎಂಥ ಪರಿಸರದಲ್ಲಿ ಗುರು. ಮನೆಗಳು ನೋಡ್ಬಿಟ್ರೆ ಮುತ್ತಿಡ್ಬೇಕು ಮನೆಗಳಿಗೆ ಹೋಗಿ. ಹಳ್ಳಿ ಮನೆಗಳು ಸಖತ್ತಾಗೈತೆ ಗುರು. ಅವ್ರು ಹಾಕಿರೋ ಚಾವಣಿ ಡಿಸೈನು, ಹಾ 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 ಹಾ. ಒಟ್ನಲ್ಲಿ ನಮ್ಮ ಕಡೆ ಮನೆಗಳಿಗಿಂತ ಹಳ್ಳಿ ಮನೆಗಳಿಗಿಂತ ಭಾಳ ಭಾಳ ಡಿಫ್ರೆನ್ಸ್ ಗುರು. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಆದಿವಾಸಿಗಳದ್ದು ಮನೆ ಸಣ್ಣದಾಗಿ ಕಾಣ್ತೈತೆ ನೋಡಿ. ಒಂದು ಸಣ್ಣ ಹಳ್ಳಿ ಗುರು, ಒಂದು 10ರಿಂದ 15 ಮನೆ ಇರ್ಬೋದು ಅಷ್ಟೇ. ಕಾಡ್ತಪ್ಪಲ್ಲಿ ಅಣ್ಣ ಆರುಳ್ತಾವನೆ. ಅಣ್ಣ ಸೂಪರ್ ಕಾಣ, ನನ್ನ ಕಷ್ಟ ನಂಗಾಯ್ತು ಹೋಗೋ ಮುದೇವಿ ಅಂತ ಇದೆ ಮನ್ಸಲ್ಲಿ. ನೇಚರ್ ನೋಡ್ಗುರು, ಆಹಾ ಮಜಾ ಬರ್ತಾ ಇದೆ.
ನಾವೀಗ ಮಧ್ಯಪ್ರದೇಶದಲ್ಲಿರುವಂಥ ತುಯಪ್ಪಲ್ಲಿ ಅನ್ನೋ ಒಂದು ಕಾಡು ಗುರು. ಹೆಚ್ಚು ಕಮ್ಮಿ ಒಂದು ಏನಿಲ್ಲ ಅಂದ್ರೆ ಒಂದು 100-150 ಕಿಲೋಮೀಟರ್ ಬರ್ತಾ ಇದೀವಿ. ಸೇಮ್ ಪ್ಲೇಸ್ ಏನ್ ಹಿಂದೆ ನೋಡ್ತಾ ಇದ್ರೆ ಹಿಂಗೆ ಐತೆ ಗುರು. ಫಸ್ಟ್ ಕ್ಲಾಸ್ ಆಗೈತೆ, ಸಖತ್ತಾಯ್ತಲ್ವಾ ನೇಚರು. ಹಂಗೆ ಮರಗಳು ನೋಡ್ತಾ ಇರಲ್ಲ, ಇಂಥ ಎಷ್ಟೋ ಲಕ್ಷಗಟ್ಟಲೆ ಮರ ಗುರು ಇಲ್ಲಿ. ಎಲ್ಲಾ ಮರಗಳು ಬೀಟೆ ತ್ಯಾಗ ಗುರು. ಇದೇ ಏನಾರು ನಮ್ ಕಡೆ ಏನಾರು ಈ ತರ ಫಾರೆಸ್ಟ್ ಇದ್ಬಿಟ್ಟಿದ್ರೆ ಕಡ್ದ್ ಕಡ್ದು ಎಲ್ಲ ಮನ್ಯಾಗ ಮಾಡ್ಕೊಬಿಡೋರು. ನಮ್ಮ ಬೈಕ್ಗಳು ಫಸ್ಟ್ ಕ್ಲಾಸ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದಾವೆ. 300ರಿಂದ 320 ಕೊಡ್ತಾ ಇದೆ ಕಿಲೋಮೀಟರ್ನ 10 ಲೀಟ್ರಿಗೆ. ಸಾಕಿಷ್ಟು ಕೊಟ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ.
ಡಂಕಣಕ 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 ನೋಡಿ, ಇದೆ ಕೆರೆ ನಾನು ಹೇಳಿದ್ನಲ್ಲ ಅದು ಚೆನ್ನಾಯ್ತಲ್ವಾ, ಫಸ್ಟ್ ಕ್ಲಾಸ್ ಅದಾಗಿಲ್ವಾ. ಭಯ್ಯ ಭಯ್ಯ ಈಜು ಹೊಡಿತಾ ಇದ್ದಾರೆ. ಭಯ್ಯ ಮಚ್ಲಿ ಮಚ್ಲಿ ಮಿಲ್ ಗಯಾ ಏಕೆ ಕಿಧರ್ ರೇ, ದಿಖಾ सकते हैं क्या? दिखाओ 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 दिखाओ. ये सब पेट है ना, वो बीटे थेगा पेट पेट पेड़ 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 पेट नहीं. हाँ पूरा जंगल. ओ ಎಲ್ಲ ಸ್ಟೀಲ್ ಬಾಡಿಗಳು ಗುರು, ಬಾಡಿ ಬಿಲ್ಡರ್ಸ್. अब वीडियो में आ रहा है तुम. कैमरा लाइट कैमरा एक्शन, अभी रिकॉर्ड हो रहा है. तो हीरो है वो हीरोइन है वो विलन है, अब सब एक्टिंग करो. हम कर्नाटका बेंगलुरु से, हासन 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 डिस्ट्रिक्ट है वो भी. मछली दिखाओ. ಓಹೋ ಓಹೋ, ಇನ್ನೂ ಉಸಿರಾಡ್ತೈತ್ ಕಣವು, ಹಿಡ್ದು ಒಳಗೆ ಹಾಕೋಬಿಟ್ಟಾನೆ. ಇವತ್ತು ರಾತ್ರಿ ಬಡ್ದು ಬಾಯಿಗೆ ಹಾಕೊಳ್ಳೋದೆ. ಏ ಏಕಾತ है कौन खाता है वो? सब लोग एक ही मछली
नहीं मतलब और डाले हैं अभी और आ जाएंगे।
अभी पकड़ रहे हैं ना, हमको खिलाता है. ನಮಗೆ ಸಾಲ ಅಲ್ಲಿ ಎಲ್ಲ ತಿಂತೀಯೋ ಅಂತವ್ರೆ. Thank you भैया, हम आ जाते हैं. Bye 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 bye, nice to meet you all.
Thank you bhaiya.
Thank you, thank you ಚಿನ್ನ.
ಸದ್ಯಕ್ಕೆ ಒಂದು ಪೆಟ್ರೋಲ್ ಬಂಕ್ ಸಿಕ್ಬಿಟ್ರಂತೂ ನಮಗಿನ್ನೂ ಖುಷಿ, ಸಂತೋಷ ಆಗ್ಬಿಡುತ್ತೆ, ಅದ್ಭುತ ಆಗ್ಬಿಡುತ್ತೆ, ಮನಸ್ಸಿಗೆ ರಿಲೀಫ್ ಆಗ್ಬಿಡುತ್ತೆ. ಯಾವಾಗ ನಿಂತೋಗುತ್ತೆ ಗಾಡಿ ಅಂತ ಗೊತ್ತಿಲ್ಲ. ಡವ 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 ಅಂತ ಐತೆ, ಎಲ್ಲೂ ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇಲ್ಲ. ಅಣ್ಣ ಅಲ್ಲಿ ಯಾರೋ ಅಣ್ಣ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಫೋಟೋ ತೆಗಿಸ್ಕೊತಾವನೆ. ತೆಗಿಸ್ಕೊ ಬ್ರೋ, ತೆಗಿಸ್ಕೋ, ಕ್ಯಾರಿ ಆನ್, ನಮ್ ನಿಕಲ್ ಜಾತಾ ಹೇ, ಕ್ಯಾರಿ ಆನ್, ನಮ್ ಇದರ್ ನಿಕಲ್ ಜಾತಾ ಹೇ. ಹೋ ಹೋ, ಹೆಂಗವ್ರು ಬ್ರೂಸ್ಲಿ ತಮ್ದಿದ್ದಂಗ ಅವ್ರೇ. RX ಇರ್ದು ಪೆಟ್ರೋಲ್ ಖಾಲಿ ಅಂತೆ. ಅಲ್ಲೇ ನಿಲ್ಸು, ಒಂದು ಸಣ್ಣ ಪಂಪ್ ಇತ್ತು ಗುರು, ನಿಲ್ಸ್ಬೇಕಿತ್ತು. ಥೋ, ಹೋಯ್ತಾಯ್ತಾ? ಹೋಗುತ್ತಾ ಇಲ್ವಾ? ಎಲ್ಲರೂ ನಿಲ್ಸ, ಸಿಮ್ ನಿಲ್ಸ್ಬಿಡಪ್ಪ, ಹಾಕ್ಸ್ಕೊಂಡ ನಿನ್ನ ಅಮ್ಮ ಎಲ್ಲರೂ ಸಿಕ್ಕರು ನಿಲ್ಸು. ಅಯ್ಯೋ, ಎರಡರಲ್ಲೂ ಪೆಟ್ರೋಲ್ ರಿಸರ್ವ್ ಬಿದ್ಬಿಟ್ಟವೆ, ಪೆಟ್ರೋಲ್ ಬಂಕ್ ಸಿಗ್ತಾ ಇಲ್ಲ ಇಲ್ಲಿ. ಯಾವ ಪ್ಲೇಸ ಮಾರಾಯ? ಮಧ್ಯಪ್ರದೇಶ ಪೆಟ್ರೋಲ್ ಬಂಕ್ ತೋರ್ಸು. ಏ ಮಚ್ಚಾಸ್ ಬಾಯ್ ಕಣ್ರ. ಟೈಮ್ ಪೆಟ್ರೋಲ್ ಟೈಮ್, ಅಮಾವಾಸ್ಯೆಗೆ ಎಣ್ಣೆ ಟೈಮ್. ಓ ಫುಲ್ ರಶ್. ಓ ಅಕ್ಕ ಕಂಚೆ ಪಂಚೆ ಹೊಡ್ಕೊಬಿಟ್ಟೈತೆ. ಫುಲ್ ರಶ್ ಇದೊಂದೇ ಇರೋದೇನೋ ಇಲ್ಲಿ, ಅದಕ್ಕೆ ಫುಲ್. ಹಾಂ, ಅದಕ್ಕೆ ಫುಲ್ ರಶ್ ನೋಡಲಿ. ಜಾನ ಜಾತ್ರೆ ಫ್ರೀ ಆಗ್ತಾರ ಅನ್ನಂಗೆ ನುಗ್ಬಿಟ್ಟಾರ ಗುರು. ಇವನು ಆಯ್ ಕೇಳಿದ್ರೆ ಮಕ್ಕಳು ಹೊಡಿತಾರೆ ನಮಗೆ. ಇರುತ್ತೆ ಇರುತ್ತೆ, ಹೆಚ್ಚು ಕಮ್ಮಿ ಇರುತ್ತೆ. ಅಲ್ಲಿ ಐತೆ ಇರಂಗೈತೆ. ಜಾತ್ರೆಲ್ಲಿ ಐಸ್ ಕ್ರೀಮ್ ತಿನ್ನಕ್ಕೆ ನುಗ್ತಾರಲ್ಲ, ಹಂಗೆ ತಿಂತಾರ ನುಗ್ತಾವ್ರೆ. 9 ಲೀಟರ್ ಪೆಟ್ರೋಲು 10 ಪ್ಯಾಕೆಟ್ ಇಸ್ಮೇ ಬಿ. ಇಲ್ಲಿ ಪೆಟ್ರೋಲು 107 ರೂಪಾಯಿ 14 ಪೈಸಾ, MHಗಿಂತ 2 ರೂಪಾಯಿ ಜಾಸ್ತಿ. ನಮ್ಮಲ್ಲಿ 102 ರೂಪಾಯಿ, 103 ರೂಪಾಯಿ ತನಕ ಇದೆ. ಸೊ ಆಂಧ್ರದಲ್ಲಿ 109, ತೆಲಂಗಾಣದಲ್ಲಿ 109, ಮಧ್ಯಪ್ರದೇಶದಲ್ಲಿ 107, MHL 105. दीदी oil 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 चाहिए, उसको बोल दिया ना, वो ला के देगा। कर्नाटक में हासन जिला है एक, हासन के नाम है, उधर से बेंगलुरु आए के बेंगलुरु से इधर आ गया। ಇದೆಲ್ಲ ನೋಡ್ತಾ ಇದ್ದೀರಾ, ಇದೆಲ್ಲ ಮಾಡ್ತಾ ಇದ್ದೀರಾ. ನೋಡ್ತಾ ಇರೋರಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದ್ರೆ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಏನಾರೋ ಒಂದು ಕಾನ್ವರ್ಸೇಷನ್ ಮಾಡಿ ಗುರು. ಕಮೆಂಟಲ್ಲಿ ಏನಾರೋ ಒಂದು ಹಾಕಿ, ನಮಗೂ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡಿಬಿಡಿ. ಎಲ್ಲ ಕಡೆ ಕೆಂಪು ಕಲರ್ ಕಾಣ್ತೈತಲ್ಲ, ಅದನ್ನ ಒತ್ಬಿಟ್ಟು ಬೆಲ್ ಐಕನ್ನ ಟಣ್ ಅಂತ ಹೊಡಬಿಡಿ ಸಾಕು ಗುರು. ಈಗ ಇಷ್ಟು ಏನು ಟ್ರಾವೆಲ್ ಮಾಡ್ತಾ ಇದೀವಿ ನೋಡಿದ್ರಲ್ಲ, ಹತ್ತತ್ರ ಒಂದು 150 ಕಿಲೋಮೀಟ್ರ್ ಏರಿಯಾದೆಲ್ಲ ಪೂರ್ತಿ ಜಂಗಲ್ ಏರಿಯಾ ಅಂತ ಇದು. ಇಲ್ಲಿ ಇರೋರೆಲ್ಲ ಆದಿವಾಸಿಗಳು, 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 ಕಾಡು ಜನ ಅಂತಾರಲ್ಲ ಅಂತವ್ರು. ಅಲ್ಲಿ ಹುಡುಗಿರೆಲ್ಲ ನೋಡಿ ಗುರು, ಕೆರೆ ಕಡೆಗೆ ಹೋಯ್ತವ್ರೆ, ಕೆರೆ ಕಡೆಗೆ, ಕೆರೆ ಕಡೆಗೆ ಹೋಯ್ತವ್ರೆ, ಕೆರೆ ಕಡೆಗೆ.
ಹೆಂಗೈತೆ ಗೊತ್ತಾ ವಾತಾವರಣ, ಚಿಲ್ಡಾಗೈತೆ ಅಣ್ಣ. ಒಂದು ಚಿಲ್ಡ್ ಬಿಯರ್ ಕೊಡ್ತಿರಲ್ಲ ಅಂತಲ್ಲ ಅಂತಿರಲ್ಲ ಹುಡುಗರ, ಆ ರೀತಿ ಚಿಲ್ಡಾಗೈತೆ ಗುರು, ಮೈಲ್ಡಾಗಿ. ಮಧ್ಯಪ್ರದೇಶ್ ಮಧ್ಯದಲ್ಲಿದ್ದೀವಿ, ಇಂಡಿಯಾ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಮಧ್ಯದಲ್ಲಿ ತಗೊಳಕೊಂಡ್ಬಿಟ್ಟಿದೀವಿ. ಆ ಕಡೆ ಸೈಡ್ ನೋಡಿ ಹಸಿ ಹಸುಗಳಿಲ್ಲ ಗುರು, ಈ ಕಡೆ ಸೈಡ್ ಎತ್ತು ಹಸುಗಳು ಬೇಜಾನ್. ನಮ್ಮ ಕಡೆ ಕುರಿ ಮೇಯಿಸ್ತಾರಲ್ಲ ಹಂಗೆ ಮೇಯಿಸ್ತಾರ ಗುರು ಇಲ್ಲಿ. ಸಖತ್ತಾಗಿ ನೋಡ್ಕೊತಾರೆ ಅನ್ಕೊಳ್ಳಿ ಗೋವುಗಳನ್ನ. ಉತ್ತರ ಪ್ರದೇಶ ಎಂಟ್ರಿ ಆಯ್ತಿದೀವಿ, ಸಖತ್ತಾಗಿ ನೋಡ್ಕೊಂಡವೆ ಅನ್ನೋಷ್ಟ್ರೊಳಗೆ ಬೀಫಲ್ಲಿ ನಂಬರ್ 1 ಎಕ್ಸ್ಪೋರ್ಟ್ ಗುರು. ಬೀಫ್ ಬೀಫ್ ಅರ್ಧ ಮಾಡ್ಕೊಳ್ಳಿ.
A few moments later.
ಇದು NH 44 Guru. So straight Srinagar ಹೋಗುತ್ತೆ, ಡೆಲ್ಲಿ ಅಥವಾ ಗುರುಗ್ರಾಮ ಮೇಲೆ. ಸೊ ನಮ್ಮ ಬೈಕ್ಗಳು ಎರಡು ಇಲ್ಲಿ ನಿಂತಿದೆ. ಈಗ ಇಲ್ಲಿ ಕುತ್ಕೊಂಡು ಊಟ ಮಾಡೋ ಭಾಗ್ಯ ನಮಗೆ. ಡಾಬಾ ನೋಡಿ ಈ ರೀತಿ ಇದೆ ಡಾಬಾ ಇದು. ಸೊ ಹೊರಗಡೆಯಿಂದ ಒಂದ್ಸತಿ ತೋರಿಸ್ತೀನಿ ತಡ್ರಿ. ನೋಡಿ ನೋಡೋದು ಗುರು, ನೈಟ್ ಹೊತ್ತು ಮಾತ್ರ ಸಖತ್ತಾಗಿರುತ್ತೆ, ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಅದ್ಭುತವಾಗಿರುತ್ತೆ. NH 44 ಇದು, NHಗೆ ಕನೆಕ್ಟ್ ಆಗ್ಬಿಟ್ಟಿದ್ದೀವಿ ಈಗ. ಇವತ್ತೇನಿಲ್ಲ ಅಂದ್ರೂ ಒಂದು ಆಲ್ರೆಡಿ ಒಂದು 325 330 ಕಿಲೋಮೀಟರ್ ಕವರ್ ಮಾಡಿದ್ದೀವಿ. ರೈಡ್ ಇವತ್ತು ಮಾತ್ರ ಸಖತ್ತಾಗಿತ್ತು, ರೋಡ್ ಸಖತ್ತಾಗಿತ್ತು, ಎಲ್ಲ ಸೂಪರಾಗಿ ಹೋಗ್ತಾ ಇದೆ. ಹಿಂಗೆ ಹೋದರೆ ಒಂದು 10 ಗಂಟೆ ತನಕ ರೈಡ್ ಮಾಡಿ ಯಾವ್ದಾದ್ರು ಪೆಟ್ರೋಲ್ ಬಂಕ ಸ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ, ಫಸ್ಟು ಊಟ ಮಾಡ್ಕೊಂಡು ಆಮೇಲೆ ಡಿಸೈಡ್ ಮಾಡೋಣ. ನಮ್ಮಿಂದ ನೋಡ್ತಾ ಇರಲ್ಲ ಅವರು ಡೆಲ್ಲಿ ಯೂಟ್ಯೂಬರು. ಈಗ ಇಲ್ಲಿ ಅವರು ಟೀ ಕುಡಿಯೋಕೆ ನಿಲ್ಸಿದ್ರು. ನಮ್ಮ ಗಾಡಿಗಳು ನೋಡಿ ನಮ್ಮ ಮಾತಾಡ್ಸಿದ್ರು ಎಲ್ಲಿಯವರು ಏನಂತ. ಅವರು ಮುಂಚೆ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ರಂತೆ ಕೋರಮಂಗಲದಲ್ಲಿ. ಸೊ ಬೈಕ್ಗಳು ನೋಡಿ ಫುಲ್ಲು ಮೆಂಟ್ಲಾಗೋದ ಶಿಷ್ಯ. ಅವನು ಯೂಟ್ಯೂಬ್ ಮಾಡ್ತಾರಂತೆ. ನಮಗಿಂತ ಏಜ್ ಆಗಿದೆ ಪಾಪ, ಮರ್ಯಾದೆ ಕೊಡಬೇಕು. ಬೈಕ್ಗಳು ನೋಡಿ ವೀಡಿಯೋ ಗಿಡಿಯೋ ಮಾಡ್ತಾ ಅವ್ನು ಪರವಾಗಿಲ್ಲ ಗುರು. ಅಲ್ಲಿ ಪರಿಚಯ ಮಾಡಿಕೊಟ್ವಿ ನಾವು. ಚಿಕನ್ ರೋಸ್ಟ್ ಬಂದಿದೆ ಬ್ರೋ, ಅಲ್ಲೇ ಒಂದು ಸಿಕ್ಕಿದ್ಬಿಟ್ಟವ್ರೆ ಲೆಗ್ ಪೀಸ್ ತಗೊಂಡು. ಹಾ ಗುರು,
ನೀನೇ ಕೈ ಹಾಕ್ತಿ, ನನ್ ಕೈ ಹಾಕ್ದೆ ಹೋದ್ರೆ.
Hi hi hi. Roti as usual, ಗೋಧಿ ಹಿಟ್ಟಿಂದು, ಚಿಕನ್ ಪ್ಯಾಜ್ ಜೊತೆಗೆ ಬೈಕ್ಗಳು ನಮ್ಮ ಹಿಂದ್ಗಡೆ. ಬಿಲ್ ನೋಡುಗರು, ಇಬ್ಬರಿಗೆ 760 ರೂಪಾಯಿ. ಚಿಂದಿ ಚಿಂದಿ ಆಲ್ ಸೆಟ್ಟಲ್ಲಿ ಗುರು. 1.5 ಗಂಟೆ ಟೈಮ್ ಕೂತಿದ್ದೀವಿ ಇಲ್ಲಿ. ಫುಲ್ ಬಾಡಿ ಎಲ್ಲ ಪೇಯ್ನು ಅನ್ಕೊಬಿಡಿ, ಎಲ್ಲ ಪದ ಹೇಳ್ತಾವೆ. ಈಗ ಇಲ್ಲಿಂದ ಗಾಡಿ ಪೆಟ್ರೋಲ್ ಎಷ್ಟಿದೆ ಅಷ್ಟರವರೆಗೂ ಹೊಡಿಬೇಕು ಅಂತ ಅನ್ಕೊಂಡಿದೀವಿ. ಎಷ್ಟು ಕಿಲೋಮೀಟರ್ ಆಗುತ್ತೆ ಗೊತ್ತಿಲ್ಲ. ಇಲ್ಲಿಂದ ಹೊರಡೋ ಟೈಮ್ ಬಂತು, ಬನ್ನಿ ಹೊರಡೋಣ.
ಇಲ್ಲೊಬ್ಬ ಯಾರೋ ಒಬ್ಬ ಹೆಂಗ್ ಆಡ್ತಾನೆ ನೋಡಿ ಬೈಕ್ ಮುಂದೆ ನಿಂತ್ಕೊಂಡು. ಆಗ್ಲೇ ನೋಡ್ತೀನಿ, ಫಾಲೋ ಮಾಡ್ತಾನೆ, ಮುಂದೆ ಬರ್ತಾನೆ, ನಿಲ್ಸ್ಕೊತಾನೆ, ಹಂಗೆ ಹಿಂಗೆ ಆಡಿಸ್ತಾನೆ. ಭಾಳ ಡೇಂಜರು, ಭಾಳ ಕೇರ್ಫುಲ್ ಆಗಿ ಹೋಗ್ಬೇಕು ನೋಡಿ. ಈಗ ಬೇಗ ಮುಂದೆ ಹೋಯ್ತಾನೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಮುಂದೆ ಹೋಯ್ತಾನೆ ನೋಡಿ, ಸ್ಲೋ ಮಾಡ್ಕೊತಾನೆ ಮತ್ತೆ ಈಗ ಹೊರಟ. ಸೊ ಕ್ಯಾಮ್ರಾ ಇದು ಎಷ್ಟು ಸೆಕ್ಯೂರಿಟಿ ನೋಡಿ, ಇಂಥ ಜಾಗಗಳಲ್ಲಿ ಭಾಳ ಯೂಸ್ಫುಲ್ ಆಗುತ್ತೆ. ನಾನು ಆಗ್ಲಿಂದ ನೋಡ್ತಾ ಇದೀನಿ, ಹಿಂದೆ ಬರೋನು ಮುಂದೆ ಬರೋದು ಕೂಗೋದು ಅವೆಲ್ಲ ಮಾಡ್ತಾ ಇದ್ದ. ನಾನೇನು ರಿಯಾಕ್ಟ್ ಮಾಡಲಿಲ್ಲ. ಇನ್ನೊಂದ್ಸತಿ ಏನಾದ್ರು ಮಾಡಿದಿದ್ರೆ ಜಗಳ ಆಗೋಗೋದು.
कर्नाटक से आ गए।
3 दिन में कर्नाटका से आए थे।
हाँ हाँ,
सही है भाई।
ये कौन सा गाँव है?
ये मध्य प्रदेश नरसिंहपुर डिस्ट्रिक्ट, नहीं नरसिंहपुर डिस्ट्रिक्ट क्रॉस हो गया, सागर डिस्ट्रिक्ट आ गया, Titarmani,
Sagar district, Maharashtra.
हाँ, तीतरमाने महाराजपुर।
तीतरमानी महाराजपुर,
ठीक है, आपका नाम भैया?
अतुल राजलोधी।
ठीक है ठीक है।
इंस्टाग्राम पे, यूट्यूब पे चैनल भी है क्या?
हाँ, यूट्यूब पे से सब्सक्राइबर 15,000 है।
15,000।
हाँ,
यदि स्टे करना हो तो हमारा है, स्कूल है इधर पे।
स्टे करने के लिए
हाँ, रुकना हो आप आज ही।
नहीं, हम राइड करेंगे। ಯಾರೋ ಮಧ್ಯಪ್ರದೇಶ್ ಮಹಾರಾಜ್ಪುರ್ ಅಂತೆ ಅವ್ರು ಸಿಕ್ಕಿದ್ರು ಪಾಪ. ನೋಡಿ ಯಾವ ಊರು ಏನು ಕತೆ ಅಂತ ಹೇಳಿ ನಿಲ್ಸಿದ್ರಪ್ಪ. ಅದಕ್ಕೋಸ್ಕರ ನಿಲ್ಲಿಸಿ ಮಾತಾಡ್ತಾ ಇದ್ದೀನಿ. ಎಲ್ಲ ಮಾತಾಡ್ಸಾರೆ ಗುರು RX ನೋಡ್ಬಿಟ್ಟು. ಹಮ್ ಕರ್ನಾಟಕ ಸೆ, ಕರ್ನಾಟಕ ಕರ್ನಾಟಕ. ಅಯ್ಯೋ, ಹಿಂದೆ ಮುಂದೆ ಬಿಡೋಲ್ರು ಗುರು, ಮುಂದೆ ಒಬ್ಬ ಹಿಂದೆ ಒಬ್ಬ ಎಲ್ಲ ಹಿಡ್ಕಿಡ್ಕೊಬಿಟ್ಟಾರ. ಆಮೇಲೆ
क्या नाम से?
NAAN AAN space.
N.
ಅಬ್ಬ, ಮೂರ್ನಾಲ್ಕು ಜನ ಅವರು. ಒಬ್ಬ ಊಟ ಕೊಡಿಸ್ತೀನಿ ಅಂತ, ಒಬ್ಬ ಉಳ್ಕೊಳ್ಳೋಕೆ ಜಾಗ ಕೊಡ್ತೀನಿ ಅಂತಾರೆ. Thank you so much bye. ನೋಡ್ತಾ ಇದ್ರೆ ಸ್ಕಿಮ್ ಹಾಕಿ ಟ್ರಕ್ ಯಾವ್ದೋ ಹೋಯ್ತೈತೆ, ರೋಡು ಕೆಟ್ಟೋಗ್ಬಿಟ್ಟದೆ ಟ್ರಕ್ಕು, ನಮಗೆ ದಾರಿ ಬಿಡೋಲ್ರು, ಬಿಡೋ ಮಾರಾಯ ದಾರಿ ಬಿಡು. ಅಯ್ಯ ಅಪ್ಪ, ಜೀವ ಬಾಯಿ ಬಂದಂಗಾಯ್ತು ಬರೋಷ್ರೊಳಗೆ. ಓವರ್ಟೇಕ್ ಮಾಡ್ಕೊಂಡು ಒಂಚೂರು ಯಾಮಾರಿದ್ರು ಖತಮ್ ಕೇಳ್ ಖತಮ್ ನಾಟಕ ಬಂದ್.
ಈಗ ಅದು ಯಾವುದೋ Toll ಹತ್ರ ಇದೆ ಗುರು, ಯಾವ ಊರು ಅಂತ ಗೊತ್ತಿಲ್ಲ. ಸೊ ನಮ್ಮ ಬ್ರೋ ಹೋಗಿದ್ದಾರೆ ಕೇಳ್ಕೊಬರೋಕ್ಕೆ, ಟೆಂಟ್ ಹಾಕೊಳ್ಳಿಕ್ಕೆ. ಒಳಗಡೆ ಒಂಚೂರು ಜಾಗ ಇದೆಯಲ್ಲ, ಅದಾದ್ರು ಟೆಂಟ್ ಹಾಳಕ್ಕೆ ಅವಕಾಶ ಕೊಡ್ತಾರ ಅಂತ. ಕೊಡಲಿಲ್ಲ ಅಂದರೆ ಬೇರೆ ಕಡೆ ನೋಡೋಣ, ಪೆಟ್ರೋಲ್ ಬಂಕ್ ಕುಡ್ಕೋಣ ಅಂತ ಸುಮ್ಮನೆ ನಿಂತಿದ್ದೀವಿ ಗುರು. ಟೈಮ್ ಅಂದ್ಬಿಟ್ಟು ಆಲ್ರೆಡಿ 10 ಗಂಟೆ ಆಯ್ತಾ ಬಂತು. ಟೋಲ್ನವರು ಪರ್ಮಿಷನ್ ಕೊಟ್ಟರು ಗುರು, ಅದಕ್ಕೆ ಗಾಡಿಗಳನ್ನ ಇಲ್ಲಿ ಹಾಕಿ ಟೆಂಟ್ ಹಾಕೊಂಡ್ಬಿಟ್ಟಿದ್ದೀವಿ ನೋಡಿ. ಇದ್ರ ಎದುರುಗಡೆಗೆ ಬಂದರೆ ಇದು ಆಫೀಸು. ಇದು ಯಾವ ಊರ ಥರ ಅಂತ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಸಾಗರ್ ಇನ್ನೇನು ಒಂದು 40 ಕಿಲೋಮೀಟರ್ಸ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ದೂರ ಹೋದರೆ ನಮಗೆ ಉತ್ತರ ಪ್ರದೇಶ ಸಿಕ್ಕೋಗುತ್ತೆ. Leh ಬಂದ್ಬಿಟ್ಟು ಇನ್ನೂ 1700 ಕಿಲೋಮೀಟ್ರ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತು ನಿಮಗೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Lehladakh ವಿಡಿಯೋ ಇಷ್ಟ ಆಗ್ತಿದ್ರೆ ಏನಾದ್ರು ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗುರು. ಮುಂದಿನ ವಿಡಿಯೋ ಮುಖಾಂತರ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.